ತಾಲೂಕು ಮಟ್ಟದ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟು
ಈ ರೈತರ ಪರವಾಗಿ ಮೊದಲು ಮನುಷ್ಯ ನೀನು. ನಾವು ಆಮೇಲೆ ಎರಡನೇ ವಾರ ಮೂರನೇ ವಾರ.
ಕರುನಾಡು ಗೋಪಾಲಕರ ಸಂಘ ಇದೆ. ಈ ಸಂಘಕ್ಕೆ ನೂತನವಾಗಿ ಇವತ್ತು ಅಧ್ಯಕ್ಷರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಹಿಂದೆ ಇದ್ದಂಥ ಅಧ್ಯಕ್ಷರು ಪದಾಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಸಂಘವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸಿದ್ದಾರೆ. ಈಗ ಬಂದಿರತಕ್ಕಂಥ ಸಂಘದ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ಅದೇ ರೀತಿ ಸಂಘವನ್ನು ಮುನ್ನಡೆಸ್ಕೊಂಡು ಈ ಕಾರ್ಯಕ್ರಮ ಏನು ಪ್ರತಿ ವರ್ಷ ಮಾಡ್ತಾ ಇದ್ದೀರಾ ನೀವು ಹಾಲು ಕರೆಯುವ ಒಂದು ಸ್ಪರ್ಧೆ, ಆ ಸ್ಪರ್ಧೆಯನ್ನು ಈ ವರ್ಷವೂ ಸಹ ಮಾಡಬೇಕು. ನಮ್ಮಲ್ಲಿ ಏನು ಸಹಕಾರ ಆಗುತ್ತೆ ಬೆಂಗಳೂರು ಹಾಲು ಒಕ್ಕೂಟದ ವತಿಯಿಂದ ಇರ್ಬೋದು, ನಮ್ಮ ವೈಯಕ್ತಿಕವಾಗಿರ್ಬೋದು, ನಾವೆಲ್ಲ ಮಾಡಲಿಕ್ಕೆ ತಯಾರಿದ್ದೀವಿ. ಎಲ್ಲರೂ ಇದಕ್ಕೆ ಪ್ರೋತ್ಸಾಹವನ್ನು ನೀಡಬೇಕು, ಪ್ರತಿಯೊಬ್ಬರು ಇದಕ್ಕೆ ಸಹಕಾರವನ್ನು ಕೊಡಬೇಕು ಅಂದ್ಬಿಟ್ಟು ನಾನು ನಮ್ಮೆಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ತೀನಿ.
ನಡೆಸಿದ್ದೀರಿ. ಇನ್ನು ಮುಂದೆ ಈ ಬರೋ ಹುಡುಗರು ಇನ್ನಿಸ್ಬೇಕು ಸತತ, ಅಷ್ಟೇ ನಾನು ಕೇಳೋದು, ಇನ್ನೇನು.
ನಮ್ಮ ಕರ್ನಾಟಕ ರೈತ ಗೋಪಾಲಕರ ಸಂಘದಿಂದ ನಾವು ರಾಜ್ಯ ಮಟ್ಟದ ಉಪಾಧ್ಯಕ್ಷರಾಗಿ ನಮ್ಮನ್ನು ಈಗ ಆಯ್ಕೆ ಮಾಡಿದ್ದಾರೆ. ಇಷ್ಟು ದಿವಸ ತುಂಬ ಚೆನ್ನಾಗಿ ನಡೆಸಿದ್ದಿರು ಯಾರು ನಮ್ಮ ಹಿಂದೆ ಇದ್ದಂಥವ್ರು. ಇನ್ನು ಮುಂದೆ ನಾವು ಅದೇ ಥರ ನಡೆಸ್ತೀರಿ. ಹೊಸ್ದಾಗಿ ಆಗಿರೋಂಥವ್ರು ಎಲ್ಲರೂ ಸಪೋರ್ಟ್ ಚೆನ್ನಾಗಿದೆ. ಮತ್ತು ನಮ್ಮ ಆರ್.ಕೆ. ರಮೇಶ್ ಅಣ್ಣವ್ರ ಹತ್ರ ನಾವು ಏನು ಕೇಳ್ಕೊಂತೀರಿ ಅಂದರೆ, ನಮ್ಮ ಪ್ರತ್ಯೇಕವಾಗಿ ನಮ್ಮ ಸಂಘಕ್ಕೆ ಏನೋ ನಾವು ಕರ್ನಾಟಕ ಗೋಪಾಲಕರ ಸಂಘ ಅಂತ ಇದ್ದೀರಾ, ಅವ್ರಿಗೆ ಮ್ಯಾಟ್ಗಳು ಮತ್ತು ಈ ಹುಲ್ಲು ಕಟ್ ಮಾಡೋ ಮಿಷಿನು ಸುಮಾರು ವರ್ಷದಿಂದ ನಾವು ಇದು ಕೊಡ್ತಾಯಿದ್ರಿ, ಏನು ಅರ್ಜಿಗಳು ಕೊಡ್ತಾಯಿದ್ರಿ, ಯಾವುದೇ ಕಾರಣಕ್ಕೂ ಇನ್ನೂ ತಲುಪ್ತಾ ಇಲ್ಲ ನಮಗೆ. ಇದನ್ನು ನಮಗೆ ಅವರು ಸಪೋರ್ಟ್ ಮಾಡಿ ನಮ್ಗೆ ತಲುಪಿಸೋ ಥರ ಮಾಡಿದ್ರೆ ಸಾಕು ನಮಗೆ.
ಹಾಗೂ ತಾಲೂಕು ಮಟ್ಟದ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟು ನಮ್ಮ ಪಾರ್ಥಣ್ಣವರು ರಮೇಶ್ ಅಣ್ಣವರ ಸಾರಥ್ಯದಲ್ಲಿ ಮುನ್ನಡೆದು ಗೋಪಾಲಕರನ್ನ ಗೋ ಮೇಯಿಸೋರಿಗೆ ಉತ್ತೇಜನ ಕೊಡೋದಕ್ಕಾಗಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಅವ್ರು ಹಾಕಿಕೊಟ್ಟಿದ್ದ ಹೆಜ್ಜೆಯಲ್ಲಿ ಸಾಗ್ತಾ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕಾರ್ಯಕ್ರಮನ ಯಶಸ್ವಿ ಮಾಡ್ತೀವಿ ಅಂತ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.